ಇವರ ಸಲಹುವುದಕ್ಕೆ ಇಲ್ಲಿನ ವಿಶ್ವ ರಂಗಭೂಮಿ ದಿನಾಚರಣೆಯ ಪರಿತರ ಆಶಾ ಕಿರಣರಾದಂಥ ಶ್ರೀ ಉಪಾಧ್ಯಕ್ಷರು ಕರ್ನಾಟಕ ರಾಜ್ಯ ವಿದ್ಯೆ ಮತ್ತು ಯೋಜನಾ ಆಯೋಗ ಉಪಾಧ್ಯಕ್ಷರು ಬೆಂಗಳೂರು ಶ್ರೀ ಬಿ ಆರ್ ಪಾಟೀಲ್ ಸ್ವಾಗತಾರೆ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಂಥ ಮಾಜಿ ಅಧ್ಯಕ್ಷರು ಕರ್ನಾಟಕ ನಾಟ ಅಕಾಡೆಮಿ ಬೆಂಗಳೂರು ಪಿ ಎಲ್ ಸೇಖ್ ಕೂಡ Di swapakorek. Ini nak garis perintah bukti tindakan yang bersifat berias sah dari institut. Pakar garislah yang terbukti doktor Yusuf yang karam kali Olympic swapakorek. Rangka perlu garislah si mati syakka berikin ram pakar utama swapakorek. Rangka berita si garislah doktor Miswar Chibani Olympic swapakorek.

विश्व रंग गौरव प्रस्तुतर श्री शिव्य स्वामी दुब्बी सेड़ हाँ, मलिना आल्य माषा चंदौर चंद्रशेखर लक्ष्मी चिंचोली एस क्या रामकृष्ण मनोहर कद्दी चितापुर शरण्प रामय्य नगोली बसवराशापोल पार। पार्टी नो शांड़ शिवशंक गौड़ अंतना विवृत शिक्षक शांत पाषा इमाम साहब मुल्ला शिवपुर शिवपूर्ड्रामी

ಖ್ಯಾತ ನಾಟಕಕಾರ ಮತ್ತು ಮಾಜಿ ಕರ್ನಾಟಕ ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾದ ಬಿ ಎಲ್ ಶೇಖ್ ಅವರೇ ಹಿರಿಯ ಸಹಾಯಕ ನಿರ್ದೇಶಕರು ಪತ್ರಕರ್ ಇಲಾಖೆ ಕಲಬುರಗಿಯರ ಜೆಟ್ಟಿರ ಬೈರಪ್ಪಿಯವರೇ ಶ್ರೀಮತಿ ಶಾಂತಾ ಭೀಮಸೇಂದ್ರ ಅವರೇ ಸಿದ್ಧ ಸ್ವಾಮಿ ಮಲ್ಕುಡ್ ಅವರೇ ವಿಶ್ವರಾಜ್ ಪಾಟೀಲ್ ಅವರೇ ನಿರ್ದೇಶಕರೇ ಕೆ ಲಿಂಗಪ್ಪನವರೇ ಕೆ ಗಿರಿಮಲ್ಲ ಅವರೇ ಮತ್ತು ಅಧ್ಯಕ್ಷತೆ ವಹಿಸಿದಂಥ ಶರಣಗೌಡ ಪಾಟೀಲ್ರೆ ಹಾಗೂ ಈ ಕರ್ನಾಟಕ ನಾಟಕ ಅಕಾಡೆಮಿ ದೇಶದ ಶ್ರೀಮಂತಿ ನಿರ್ಮಲಾ ಮಣದತ್ತಿಯವರೇ ಶರಣಗೌಡ ಪಾಟೀಲ್ರು ಇಷ್ಟು ಸಂಗೀತ ಸಾಹಿತ್ಯ ಮತ್ತು ಜನಪ್ರಿಯ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತ ನಮಗೆ ಮೊನ್ನೆ ಮೊನ್ನೆವರಿಗೂ ಗೊತ್ತಿರಲಿಲ್ಲ ಹೆಂಗ್ ಮಾಡ್ತಾಯ್ತು ಯಾರು ನಮಗೆ ಭೇಟಿ ಮಾಡಿಸಲೋ ಅಥವಾ ಒಂದೇ ವೇದಿಕೆ ಮೇಲೆ ಬರಲಿಲ್ಲೋ ಬಂದ ಇತ್ತೀಚೆಗೆ ಅವ್ರ ಪರಿಚಯ ಆಯಿತು ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಸ್ವತಿಯಿಂದ ಈ ವರ್ಷ ಡಾಕ್ಟರ್ ಎಚ್ ಡಿ ಜಿ ಎಸ್ ಸಿದ್ದಿಗೈಯ್ಯವರು ಹಿರಿಯ ಸಾಹಿತ್ಯ ಅವರಿಗೆ ಪ್ರಶಸ್ತಿ ಕೊಡುವಂತಹ ಒಂದು ಸಮಾರಂಭವನ್ನು ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಲ್ಲಿ ಆಯೋಜಿಸಲಾಗಿದೆ ಅವಾಗ ನನಗೆ ಇವರು ಆಹ್ವಾನ ಮಾಡೋದು ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ಗೆಳೆಯ ನಾಗರಾಜ ಮೂರ್ತಿ ಮತ್ತು ಶರಣಗೌಡ ಪಾಟೀಲ್ರು ಈಗ ಆಹ್ವಾನ ಮಾಡೋದು ತಾವು ಬರಬೇಕು ಪ್ರಶಸ್ತಿಯನ್ನು ನೀಡಬೇಕು ಅಂತ ಜಿ ಸಿದ್ದನವರಿಗೆ ನನಗೂ ಭಾಳ ಒಡ್ಡನಾಟ ಇಲ್ಲಿ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿದ್ದರು ನಾನು ಕೂಡ ಆಳಕ್ಕೆ ಈ ವಾರ್ಷಿಕೋತ್ಸವದಲ್ಲಿ ಕರ್ಕೊಂಡು ಹೋಗಿದ್ದೆ ಮತ್ತು ಮಾವಿನ ಹಣ್ಣಿನ ಸಂದರ್ಭದಲ್ಲಿ ನರೋಣಾತ್ಮಕ ಕರ್ಕೊಂಡು ಹೋಗಿದ್ದೆ ರಾತ್ರಿ ಅಂದ್ರೆ ಬಹಳ ಖ್ಯಾತ ಸಾಹಿತ್ಯಗಳು ಅವರಿಗೆ ಇವರು ಆಯ್ಕೆ ಮಾಡಿ ಅವರು ಪ್ರಶಸ್ತಿಯನ್ನು ಕೊಟ್ಟರು ಬಹಳ ದೊಡ್ಡ ಕಾರ್ಯಕ್ರಮ ಆಯಿತು ಸಂಭ್ರಮದಿಂದ ಆಯಿತು ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಒಬ್ಬ ವ್ಯಕ್ತಿ ತನ್ನ ತಂದೆ ಅಭಿಮಾನ ಇಟ್ಕೊಂಡು ಅವ್ರ ಹೆಸರು ಮೇಲೆ ಒಂದು ಟ್ರಸ್ಟ್ ಮಾಡಿ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಕೊಂಡಿದ ಶರಣಗೂಡ ನಾವೇನು ಹೇಳಿದ್ರು ಕೂಡ ಅವರಿಗೆ ಅಭಿನಂದನೆ ತಪ್ಪ ತಪ್ಪಲ್ಲ ಮತ್ತು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಇನ್ನೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೀನಿ ಕಲಬುರಗಿಯಲ್ಲಿ ಬಡತನ ಇದೆ ನಿರುದ್ಯೋಗ ಇದೆ ದಾರಿದ್ರತನ ಇದೆ ಮಳೆ ಇಲ್ಲ ಬೆಳೆ ಇಲ್ಲ ನೀರಿಲ್ಲ ಆದರೆ ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕೊರತೆ ಇಲ್ಲ ಕಡಿಮೆ ಇಲ್ಲ ಅಂತ ನಾನು ಇವತ್ತು ಕೊಡ್ತಾ ಇದ್ದೇನೆ ಈಗೇನು ಸುಮಾರು ಹತ್ತು ಹದಿನೈದು ಜನರನ್ನು ಆಯ್ಕೆ ಮಾಡಿ ಇವತ್ತು ಮತ್ತೆ ಈ ವಿಶ್ವದಂಗ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ನಮ್ಕೊಂಡಿದ್ರಲ್ಲ ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ ಈ ಥರ ಇದ್ದರೆ ನಮ್ಮ ಕಲಾ ಕ್ಷೇತ್ರಕ್ಕೆ ಸಂಗೀತ ಕ್ಷೇತ್ರಕ್ಕೆ ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಬೆಂಬಲ ಮತ್ತು ಸ್ಫೂರ್ತಿ ಆಗ್ತದೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಬಹಳ ಜಾನಪದ ಕಲೆ ಇತ್ತು ಆ ಜಾನಪದ ಕಲೆ ತಲೆಮಾರುಗಳಿಂದ ಮಾಯಾಗಿ ಇವತ್ತು ಬಹುತೇಕ ಜಾನಪದ ಕಲೆಯನ್ನು ಹಾಡುಗಳನ್ನು ಹಿಡ್ಕೊಂಡು ಹೋಗುವ ಇಡುವಂಥ ಕೆಲಸ ಸರ್ಕಾರ ಮಾಡಲಿಲ್ಲ ಮತ್ತು ಯಾವ ಸಮಸ್ಯೆಗಳು ಕೂಡ ಮಾಡೋಕ್ಕಾಗಲಿಲ್ಲ ಇವತ್ತು ಶರಣಗೌಡ ಪಾಟೀಲ್ರಿಗೆ ನನಗೆ ಅವ್ರ ಇದ್ರ ಬಗ್ಗೆ ಆಸಕ್ತಿ ಇರೋದಂತ ಹೇಳ್ತೀನಿ ಇನ್ನು ಕೆಲವೇ ಕೆಲವು ಜನ ಹುಡುಗಿ ಶರಣ್ಗೌಡ್ರೆ ಜಾನಪದ ಹಾಡುಗಳು ದಯಮಾಡಿ ಅದಕ್ಕೆ ನಮ್ಮೆಲ್ಲ ಸಹಾಯನೇ ತೊಗೊಳ್ರಿ ಅದನ್ನು ರೆಕಾರ್ಡ್ ಮಾಡಿಸೋಣ ಅಂತಿ ಹಾಡಾಗಿರ್ಬೋದು ಮತ್ತೆ ಮತ್ತೆ ಬೇರೆ ಬೇರೆ ಎಲ್ಲ ಥರ ಇದಾವೆ ಅಂಥವೆಲ್ಲ ನೀವು ರೆಕಾರ್ಡ್ ಮಾಡಿಕೊಂಡು ಅದೊಂದು ಒಳ್ಳೆ ಕೆಲಸ ಮಾಡಿದ್ರೆ ಎಷ್ಟೋ ಜನ ನಮಗೆ ತಲೆ ತಲಾಂತರವಾದರೂ ನಾವು ನೆನೆಸ್ತೀವಿ ಅಂತ ಕೆಲಸವನ್ನು ಪಾಟೀಲ್ ಮಾಡಲಿಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈಗ ತಾನೇ ಶ್ರೀಮತಿ ಶ್ರೀ ಕ್ರೀವಲ್ ಪಾಟೀಲ್ ಮಾತು ಕೇಳಿದೆ ಅವ್ರದ್ದು ಭೇಟಿ ಆಗಿಲ್ಲ ಭಾಳ ಚೆನ್ನಾಗಿ ಮಾತಾಡಿದ್ರು ಉಳಿದವರೆಲ್ಲ ಕೂಡ ಚೆನ್ನಾಗಿ ಮಾತಾಡೋರು ಇದ್ದಾರೆ ಅದು ನನಗೆ ಮಾತು ಕೇಳುವಂಥ ಸಮಯ ಇಲ್ಲ ನಾನು ಹೋಗಲೇಬೇಕಾಗಿದೆ ಪಾಟೀಲ್ ಪರಿಚಯ ಕೂಡ ನನಗೆ ಮೇಲಾಯಿತು ಇನ್ನೂ ಅನೇಕ ಮಾತನ್ನು ಕೂಡ ನಾನು ಕೇಳಬೇಕಾಗಿತ್ತು ಅದು ನನಗೆ ಸಮಯ ಇರೋದಿಲ್ಲ ಈ ಸಾಯಂಕಾಲ ಮಾಡಬೇಕಾಗಿತ್ತು ಸಾಯಂಕಾಲ ಸ್ವಲ್ಪ ನಿಧಾನವಾಗಿ ತಾಸು ಕೊಡ್ತಿದೆ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದೆ ಈ ಥರ ತಂದೆಯವರನ್ನು ನೆನೆಸುವಂಥ ಕೆಲಸ ಭಾಳ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ ನಿಮಗೆ ಯಾವತ್ತೂ ಕೂಡ ನಾವು ಬೆಂಬಲವಾಗಿದ್ದೇವೆ ಈ ಕೆಲಸಕ್ಕೆ ಯಶಸ್ ಸಿಗಲಿ ಅಂತ ನಾನು ಹಾರೈಸಿ ಮತ್ತು ಎಲ್ಲ ಸನ್ಮಾನಿತರಿಗೆ ನಾನು ಅಭಿನಂದಿಸ್ತೇನೆ ನಿಮಗೆ ಕೂಡ ಒಳ್ಳೆಯದಾಗೈಸಿ ಮಾತನಾಡುತ್ತೇನೆ